ಮೂಡಬಿದ್ರೆಯ ವಿದ್ಯಾಗಿರಿಯಲ್ಲಿ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನ ಹಮ್ಮಿಕೊಂಡ ರಾಷ್ಟ್ರೀಯ ಸಾಂಸ್ಕೃತಿಕ ಉತ್ಸವ 29ನೇ ಆಳ್ವಾಸ್ ವಿರಾಸತ್ ಅಂಗವಾಗಿ ಕೃಷಿಸಿರಿ ಆವರಣದಲ್ಲಿ ಅನ್ವೇಷಣಾತ್ಮಕ ಕೃಷಿಕ ಶತಾಯುಷಿ ಮಿಜಾರುಗುತ್ತು ಆನಂದ ಆಳ್ವ ಸ್ಮರಣಾರ್ಥ ನಡೆಯಲಿರುವ 4 ದಿನಗಳ ಪ್ರದರ್ಶನ ಹಾಗೂ ಮಹಾಮೇಳವನ್ನ ಇಂದು ಕರ್ನಾಟಕ ಭಾರತ್ ಸ್ಕೌಟ್ಸ್ ಗೈಡ್ಸ್ ಮುಖ್ಯ ಆಯುಕ್ತ ಮಾಜಿ ಸಚಿವ ಪಿಜಿಆರ್ ಸಿಂಧ್ಯಾ ಉದ್ಘಾಟಿಸಿದರು. ಬಳಿಕ ಮಾತನಾಡಿ, ಆಳ್ವಾಸ್ ವಿರಾಸತ್ ಇಂದು ರಾಜ್ಯದಾದ್ಯಂತ ಮನೆ ಮಾತಾಗಿದೆ. ಡಾಕ್ಟರ್ ಎಂ ಮೋಹನ್ ಆಳ್ವ ಇವರು ಶೈಕ್ಷಣಿಕ ಸಾಂಸ್ಕೃತಿಕ ಕ್ಷೇತ್ರದ ಅದ್ವಿತೀಯ ನಾಯಕರಾಗಿದ್ದಾರೆ. ಪ್ರತಿ ಮನುಷ್ಯನನ್ನ ಮನುಷ್ಯನನ್ನಾಗಿ ನೋಡುವ ಇವರ ಗುಣ ಹಾಗೂ ಶೈಕ್ಷಣಿಕ ಬದಲಾವಣೆಗೂ ತ್ವರಿತವಾಗಿ ಸ್ಪಂದಿಸುವ ರೀತಿ ಅನನ್ಯ. ಲಕ್ಷಾಂತರ ಮಕ್ಕಳನ್ನ ಸತ್ಪ್ರಜೆ ಮಾಡುವ ಆಳ್ವಾಸ್ ವಿರಾಸತ್ ಹಾಗೂ ವಿವಿಧ ಮೇಳಗಳ ಮೂಲಕ ಎಲ್ಲರ ಹೃದಯದ ಕಣ್ಣನ್ನ ತೆರೆಸುವ ಕೆಲಸವನ್ನ ಮಾಡ್ತಾ ಇದೆ ಎಂದು ಶ್ಲಾಘಿಸಿದರು. ಮೂಡಬಿದ್ರೆ ಜೈನ ಮಠದ ಚಾರುಕೀರ್ತಿ ಭಟಾರಕ ಪಂಡಿತಾಚಾರ್ಯ ವರ್ಯ ಸ್ವಾಮೀಜಿ ಮಾತನಾಡಿ, ಮಾರುಕಟ್ಟೆ ಸಿಗದ ಕೃಷಿ ತಲೆ ಇಲ್ಲದ ದೇಹದ ಹಾಗೆ ನಮ್ಮೆಲ್ಲರಿಗೂ ಬದುಕು ನೀಡುವ ಕೃಷಿಯ ಪರಿಸ್ಥಿತಿ ಇದಾಗಿದೆ. ಸರ್ಕಾರವು ಯುವ ಕೃಷಿಕರಿಗೆ ಶಿಷ್ಯ ವೇತನ ನೀಡಿ ಬೆಂಬಲಿಸಬೇಕು. ಪುತ್ತಿಗೆಯ ಗುಡ್ಡವನ್ನ ಆಳ್ವರು ನಂದನವನ ಮಾಡಿದ್ದಾರೆ, ಇದು ಅವರ ಶಕ್ತಿ ಎಂದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಆಳ್ವಾಸ್ ಶಿಕ್ಷಣ ಪ್ರತಿಷ್ಠಾನದ ಅಧ್ಯಕ್ಷ ಡಾಕ್ಟರ್ ಎಂ ಮೋಹನ್ ಆಳ್ವ, ಮೂಡಬಿದ್ರೆಯ ಸಮಾಜ ಮಂದಿರದಲ್ಲಿ ಸಣ್ಣದಾಗಿ ಆರಂಭಗೊಂಡ ವಿರಾಸತ್ ಊರಿನಿಂದ ವಿಶ್ವಕ್ಕೆ ಪಸರಿಸಿದೆ. ನಾಡಿನೆಲ್ಲೆಡೆಯ ಜನ ವಿರಾಸತ್ಗಾಗಿ ಕಾಯುತ್ತಾರೆ. ಇದು ಮನೋರಂಜನೆಯಾಗಿ ಮಾತ್ರವಲ್ಲ, ಸಂಸ್ಕೃತಿಯ ಅರಿವು, ಜ್ಞಾನ, ಪಾಠದ ಜೊತೆಗೆ ಬಯಲು ಶಾಲೆ ಕಲ್ಪನೆಯನ್ನ ಒದಗಿಸಿದೆ ಎಂದರು. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಕೆ ಅಭಯಚಂದ್ರ ಜೈನ್, ಉದ್ಯಮಿ ಕೆ ಶ್ರೀಪತಿ ಭಟ್, ಮೂಡಬಿದ್ರೆಯ ಎನ್ಸಿಎ ಸೊಸೈಟಿ ಅಧ್ಯಕ್ಷ ಎಂ ಬಾಹುಬಲಿ ಪ್ರಸಾದ್, ಮೂಡಬಿದ್ರೆ ಎಂಸಿಎ ಸೊಸೈಟಿಯ ಕಾರ್ಯನಿರ್ವಹಣಾಧಿಕಾರಿ ಚಂದ್ರಶೇಖರ್ ಎಂ ಹಾಗೂ ಹಲವರು ಭಾಗಿಯಾಗಿದ್ದರು.
ಎಲ್ಲ ಗಣ್ಯ ವ್ಯಕ್ತಿಗಳು ಆ ಅವರ ಕ್ಷೇತ್ರದಲ್ಲಿ ಅದ್ವಿತೀಯವಾದ ಕೆಲಸವನ್ನು ಮಾಡತಕ್ಕಂಥ ಪುಣ್ಯಾತ್ಮರು ಇಲ್ಲಿ ಕುಳಿತಿದ್ದಾರೆ. ಇದರ ಬಗ್ಗೆ ನನಗೆ ಯಾವತ್ತೂ ಸಹಿತ ಬಹಳ ಅಭಿಮಾನ ಇದೆ. ಭಾರತ ದೇಶದಲ್ಲಿ ಕರ್ನಾಟಕಕ್ಕೆ ಒಂದು ದೊಡ್ಡ ಹೆಸರು ಬಂದಿದ್ರೆ ಅದರಲ್ಲಿ ಬಹುಪಾಲು ದಕ್ಷಿಣ ಕನ್ನಡ ಜಿಲ್ಲೆಯ ಜನಕ್ಕೆ ಹೋಗಬೇಕು ಅನ್ನೋದನ್ನು ನಾನು ಹೇಳ್ತಕ್ಕಂಥವನು. ಇಂಥ ಮಹಾಪುರುಷ ಅವರ ತಂದೆಯವರಾಗೆ ಶತಾಯುಷಿಗಳಾಗಿ ಈ ಸಂಸ್ಥೆಯನ್ನ ಯಾವ ರೀತಿ ಒಂದು ಆಕ್ಸ್ಫರ್ಡ್ ಯೂನಿವರ್ಸಿಟಿ, ಕೇಂಬ್ರಿಡ್ಜ್ ಯೂನಿವರ್ಸಿಟಿ ಅಂತಕ್ಕಂಥದ್ದಿದೆ, ಆ ಮಟ್ಟಕ್ಕೆ ಕೆಲವೇ ಕೆಲವು ವರ್ಷಗಳಲ್ಲಿ ಇದನ್ನು ತಗೊಂಡುಕೊಂಡು ಹೋಗಲಿ, ಭಗವಂತ ಅವರಿಗೆ ಆ ಶಕ್ತಿಯನ್ನು ಕೊಡಲಿ ಅಂತೇಳಿ ಸರ್ಕಾರದ ಸಹಕಾರ ಇಲ್ಲದೆ ಒಂದು ಖಾಸಗಿ ಸಂಸ್ಥೆಯಾಗಿ ಇದನ್ನೆಲ್ಲ ಮಾಡೋದು ಒಂದು ರೀತಿಯ ಪವಾಡ. ನಾವು ಅನೇಕ ಸರ್ಕಾರದ ಕಾರ್ಯಕ್ರಮಗಳನ್ನು ಮಾಡಿರೋನು, 20 ವರ್ಷ ನಾನು ಮಂತ್ರಿಯಾಗಿ ಕೆಲಸ ಮಾಡಿರೋನು. ಆದರೆ ಸರ್ಕಾರದ ಕೆಲಸಗಳಿಗೆ ಜೀವ ಇರೋದಿಲ್ಲ, ಯಾಕೆ ಜನರು ಭಾಗವಹಿಸೋದಿಲ್ಲ ಅದರಲ್ಲಿ. ನೋಡಿ, ತಾವೆಲ್ಲ ಸಜ್ಜನ ವ್ಯಕ್ತಿಗಳು ಭಾಗವಹಿಸಿದ್ದೀರಾ, ಸಂತೋಷ ಪಡ್ತಾ ಇದ್ದೀರಾ. ಅಂತ ಒಂದು ಆತ್ಮೀಯತೆಯನ್ನು ನಿಮ್ಮೆಲ್ಲರ ಒಟ್ಟಿಗೂ ಸಹಿತ ಅವರು ಗಳಿಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯ ಉಡುಪಿ ಹೋಟೆಲ್ಗಳು ಅಂತ ಹೇಳಿದ್ರೆ ಎರಡನ್ನ ವಿಚಾರ ಮಾಡದೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ದಾರೆ. ಇಂಥ ಒಂದು ಜಿಲ್ಲೆಯಲ್ಲಿ ಮೊದಲನೇ ಸ್ಥಾನದಲ್ಲಿ ಇರೋದು ಅಷ್ಟೊಂದು ಕಷ್ಟ ಅಲ್ಲ, ಕಷ್ಟ. ಅಂತಹ ಪ್ರತಿಭೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಲಕ್ಷಾಂತರ ಮಕ್ಕಳು ಈ ಶಿಕ್ಷಣ ಸಂಸ್ಥೆಯಿಂದ ಗುಣಮಟ್ಟದ ಶಿಕ್ಷಣವನ್ನು ಪಡೆದು ಸತ್ಪ್ರಜೆಗಳಾಗಿದ್ದಾರೆ. ಸ್ಕೌಟ್ ಗೈಡ್ಸ್ ಒಂದು ಅಂತಾರಾಷ್ಟ್ರೀಯ ಚಳುವಳಿ, ಒಳ್ಳೆಯ ಮನುಷ್ಯರನ್ನು ಮಾಡ್ತಕ್ಕಂಥ ಒಂದು ಚಳುವಳಿ. 200 ರಾಷ್ಟ್ರಗಳಲ್ಲಿ 110 ವರ್ಷಗಳಿಂದ ಕೆಲಸ ಮಾಡ್ತಾ ಇದೆ. 110 ಕೋಟಿ, 160 ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ನಮ್ಮ ದೇಶದಲ್ಲಿ ನಾವೊಂದು ಅಂತಾರಾಷ್ಟ್ರೀಯ ಮೇಳವನ್ನು ಮಾಡಲಿಕ್ಕೆ ಆಗಿರಲಿಲ್ಲ. ನಮ್ಮ ಸ್ಕೌಟ್ ಗೈಡ್ ಸಂಸ್ಥೆಗೆ ಇಡೀ ಪ್ರಪಂಚದಲ್ಲಿ ಒಂದು ಹೊಸ ಮುಖವನ್ನು ಕೊಟ್ಟು ಆ ಮಕ್ಕಳಿಗೆ ಶಾಸ್ತ್ರೀಯ ಶಿಕ್ಷಣದ ಜೊತೆಗೆ ಒಂದು ಸ್ಪರ್ಧೆಯನ್ನು ನಾವು ಏರ್ಪಡಿಸಿದರೆ ಅದು ಮೋಹನ್ ಆಳ್ವಾರ್ ಅವರಿಗೆ ನಿಸ್ಸಂಶಯವಾಗಿ ಹೋಗ್ತದೆ ಅಂತೇಳಿ ನಾನು ತಿಳಿದಿರ್ತಕ್ಕಂಥವು. ಒಬ್ಬ ಪರಿಪೂರ್ಣವಾದಂಥ ಒಂದು ವ್ಯಕ್ತಿತ್ವ ಮೋಹನ್ ಆಳ್ವಾರ್ ಅವರು. ಅವರಿಗೆ ಜಾತಿ, ಧರ್ಮ, ಪ್ರದೇಶ, ಗುಂಪು ಇವೆಲ್ಲ ಬದಿಗಿಟ್ಟು ಮನುಷ್ಯನನ್ನು ಮನುಷ್ಯನಾಗಿ ಕಾಣ್ತಕ್ಕಂಥ ಕೆಲಸವನ್ನು ನಾವು ನೋಡ್ತಾ ಇದ್ದೇವೆ. ಪ್ರಪಂಚಕ್ಕೆ ಶಾಂತಿಯನ್ನು ಒದಗಿಸ್ತಕ್ಕಂಥ ಪುಣ್ಯವಂತರು. ನಾನು ಮತ್ತು ನಮ್ಮ ಸನ್ಮಿತ್ರರು, ನಾಯಕರು ಆದ ಅಭಯಚಂದ್ರ ಜೈನ್ ಅವರು ಈಗ ತಾನೇ ನಾವು ನೋಡಿದ್ವಿ. ಅಮರನಾಥ್ ಶೆಟ್ಟಿಯವರು ಯಾರನ್ನೂ ಸಹಿತ ನೋಯಿಸಿದವರಲ್ಲ. ಅವರ ಇಡೀ ಜೀವಮಾನದಲ್ಲಿ ಎಲ್ಲರನ್ನೂ ಸಂತೋಷಪಡಿಸೋದೇ ಅವರ ಕೆಲಸ ಆಗಿದೆ. ನಾವೆಲ್ಲರೂ ಶಾಸಕರು, ಮಂತ್ರಿಗಳು ಅವರನ್ನೊಬ್ಬ ಆದರ್ಶಮಯ ವ್ಯಕ್ತಿ ಅಂತ ಹೇಳಿ ನಾವು ತಿಳಿದಿದ್ದೀವಿ. ಅವರು ಅದೇ ರೀತಿ ನಡ್ಕೊಂಡಿದ್ರು. ಇವತ್ತು ನಾನು ಮತ್ತೊಂದು ಉದಾಹರಣೆಯನ್ನು ನೋಡಲಿಕ್ಕೆ ಆಗದೆ, ಇವತ್ತು ಮಾನ್ಯ ಡಾಕ್ಟರ್ ಮೋಹನ್ ಆಳ್ವಾರ್ ಅವರು ಈ ಒಂದು ಕ್ಯಾಂಪಸ್ಸಲ್ಲಿ ತಾವು ನೋಡ್ಬೋದು, ಕರ್ನಾಟಕಕ್ಕೆ ಕನ್ನಡಕ್ಕೆ ದುಡಿದಂಥ ಎಲ್ಲ ಮಹಾನ್ ವ್ಯಕ್ತಿಗಳನ್ನು ಸ್ಮರಿಸ್ಕೊಳ್ತಾರೆ. ಬಹುಶಃ ಆಳ್ವಾಸ್ ವಿರಾಸತ್ ಇವತ್ತು ಕರ್ನಾಟಕದಲ್ಲಿ ಮನೆ ಮಾತು.
ಬರದು ಬಿಟ್ಟಂತ ಜಮೀನನ್ನು ಉದ್ಯೋಗ ಇಲ್ಲದಂತ ನಿರುದ್ಯೋಗಿಗಳಿಗೆ ಕೆಲಸ ಮಾಡುವುದಕ್ಕೆ ಅವಕಾಶ ಕೊಡಬೇಕು. ಅರೆಕಾಲಿಕ ಉದ್ಯೋಗವನ್ನು ಕೊಟ್ಟು ಅವರಿಗೆ ಸ್ಟೈಪಂಡ್ ಕೊಟ್ಟರೆ ಪ್ರಾಯಶಃ PUC ನಂತರದ ಡಿಗ್ರಿಯವರೆಗಿನ ವಿದ್ಯಾರ್ಥಿಗಳು ಕಡ್ಡಾಯವಾಗಿ 2 ವರ್ಷ 3 ವರ್ಷ ಕೃಷಿಗೆ ಬಂದರೆ ನಮ್ಮ ಆಹಾರ ಸಾಮಗ್ರಿಯ ಬಳಕೆಯು ಕೂಡ ಕಡಿಮೆ ಆಗಲಿಕ್ಕಿಲ್ಲ ಅನ್ನುವ ಮಾತುಗಳನ್ನು ಹೇಳ್ತಾ, ನಮ್ಮ ವಿರಾಸತ್ ಮೂಲಕ ಜರುಗುವಂತಹ ವಸ್ತು ಪ್ರದರ್ಶನಕ್ಕೆ ಎಲ್ಲರೂ ಭೇಟಿ ನೀಡಿ, ಉತ್ತೊಮ್ಮೆ ಹರಗದಲಿ ಬಿತ್ತೊಮ್ಮೆ ನೋಡದಲಿ ಹೊತ್ತೇರಿ ಹೊಲಕ್ಕೆ ಹೋಗಿಯರೆ ಅವ ತನ್ನ ನೆತ್ತರವ ಸುಡುವ ಸರ್ವಜ್ಞ ಅಂತ ಹೇಳಿ, ಕೃಷಿಯು ಬಹಳ ಅನಿವಾರ್ಯ, ಇಲ್ಲದಿದ್ರೆ ದೇಶ ನಲುಗಿ ಹೋಗುವುದು ಅನ್ನೋದನ್ನು ಹೇಳುತ್ತಾ ವಿಶೇಷವಾಗಿ ಮತ್ತೊಂದು ವಿಚಾರಗಳನ್ನು ಹೇಳ್ತಾನೆ. ನಮ್ಮ ದಂಡು ಇಲ್ಲದ ಅರಸು, ಯಾವಾಗಲೂ ಅರಸರು ಬರುವಾಗ ಅವರಲ್ಲಿ ಸೈನಿಕರು, ಆನೆ, ಕುದುರೆ ಎಲ್ಲ ಇರಬೇಕಂತ ಹೇಳ್ತಾರೆ. ಜಂಡವಿಲ್ಲ, ಕುಂಡವಿಲ್ಲದ ಹೋಮ, ಯಾವಾಗಲೂ ಕುಂಡ ಇಲ್ಲದಿದ್ರೆ ಹೋಮ ಪ್ರದರ್ಶನಕ್ಕೆ ಬರ್ತಾರೆ, ಸಾವಿರ ಕಂಬದ ಬಸ್ತಿಗೆ ಬರ್ತಾರೆ, ಸೋಮ್ಸ್ ಫಾರ್ಮಿಗೆ ಬರ್ತಾರೆ. ಹಾಗೆ ನಮ್ಮ ಶೋಭಾವನ ಮತ್ತು ವಿರಾಸತ್ತಿಗೂ ಬಂದು ಇಲ್ಲಿಯ ಕಲೆಯ ಅರಳುವ ಕೆಲಸವನ್ನ ಜಗತ್ತಿನಾದ್ಯಂತ ಪರಿಚಯ ಮಾಡಲಿ ಅಂತ ಹೇಳುತ್ತಾ ನಮ್ಮ ಸರ್ವಜ್ಞ ಮತ್ತೆ ಹೇಳ್ತಾನೆ, ತರುಕರವು ಇಳದೂರ ನರಕ ಭಾಜನ ಮಕ್ಕು, ತರುಕರುಂಟು ದಾರುಣರುಂಟೆ ಜಗವೆಲ್ಲ, ತರುಕರವೇ ದೈವ ಸರ್ವಜ್ಞ ಅಂತ ಹೇಳುತ್ತಾ ಒಂದು ವಿಶೇಷವಾಗಿ ಈ ಕೃಷಿ ಎಷ್ಟು ವಿಶಾಲವಾಗಿದ್ದು ಮತ್ತು ಕೃಷಿ ಎಷ್ಟು ಅನಿವಾರ್ಯ ಅನ್ನೋದನ್ನು ಕೂಡ ಬಹಳ ಸುಂದರವಾಗಿ ಹೀಗೆ ಹೇಳ್ತಾರೆ. ನಲ್ಲೆತ್ತು ಬಂಡಿ ಬಲವಿಲ್ಲದ ಆರಂಭ, ಕಲ್ಲುಗಳನ್ನು ಬಿಟ್ಟವನು ಹೊಲದ ಬೇಸಾಯ. ಯಾವುದೇ ಎತ್ತಿನ ಗಾಡಿ ಇತ್ಯಾದಿಗಳಿಲ್ಲದಿದ್ರೆ ಮಾರ್ಕೆಟಿಂಗ್ ಸರಿ ಇಲ್ಲದಿದ್ರೆ ಆಗುದಿಲ್ಲ ಅಂತ ಇವತ್ತು ವಸ್ತು ಪ್ರದರ್ಶನ ಮಾಡಿದ್ದಾರೆ. ಅದಕ್ಕೆ ಮಾರುಕಟ್ಟೆಯನ್ನು ಜನರಿಗೆಲ್ಲ ಇಲ್ಲಿ ಅವಕಾಶ ಕೊಟ್ಟಿದ್ದಾರೆ ಡಾಕ್ಟರ್. ಹಾಗಾಗಿ ಅದು ಹೇಗಿದೆ ಅಂತ ಹೇಳಿದ್ರೆ, ಒಂದು ವೇಳೆ ಬಂಡಿ ಇಲ್ಲದಿದ್ರೆ ಬೇಸಾಯ ಮಾರ್ಕೆಟಿಂಗ್ ಸರಿಯಾಗಿ ಇಲ್ಲದಿದ್ರೆ ಅದು ತಲೆ ಹೋದ ಮುಡದಂತಿಕ್ಕು ಸರ್ವಜ್ಞ. ನಮ್ಮ ದೇಹ ತಲೆ ಇಲ್ಲದ ದೇಹ ಹೇಗಿರೋ ಹಾಗೆ ಅಂತ ಹೇಳಿದ್ದಾರೆ. ಹಾಗಾಗಿ ನಮ್ಮ ಕೃಷಿಗೆ ಮಾರುಕಟ್ಟೆ ಬೇಕು ಮತ್ತು ಬರಡು ಭೂಮಿಯನ್ನು PGR Sindhya ಅವರು ಇಲ್ಲಿದ್ದಾರೆ, ಅಭಯಚಂದ್ರ ಇಲ್ಲಿದ್ದಾರೆ. ತೆಂಗಿನಕಾಯಿಯನ್ನು ಅವರೇ ಲೆಕ್ಕ ಮಾಡಿ ಸಹಸ್ರ ಸಹಸ್ರ ತೆಂಗಿನಕಾಯಿಯನ್ನು ವಿತರಣೆ ಮಾಡ್ತಾ ಇದ್ರು. 2015ರವರೆಗೂ ನಾವು ಕೇಳಿದ ನೆನಪು ಅವರ ಮೊಮ್ಮಗ ವಿವೇಕ್ ಹೇಳ್ತಾರೆ, ಹಾರೇಜ ವ್ಯವಸ್ಥೆಯಲ್ಲಿ ಪೂರ ಅಜ್ಜೆರೆ ತುಂಬುನು ಅಂತ. ಹಾಗಾಗಿ ಅಂತ ಒಬ್ಬ ಆದರ್ಶನ ಹೆಸರನ್ನು ಸ್ಮೃತಿಯಾಗಿ ಡಾಕ್ಟರ್ ಮೋಹನ್ ಆಳ್ವ ಅಲ್ಲ, ನಮ್ಮ ಎಲ್ಲ ನಾಡಿನ ಜನತೆ ಇವತ್ತು ಗುರುತಿಸ್ತದೆ. ಅವರು ಕಂಬಳವನ್ನು ಕೂಡ ಮಾಡಿದ್ದಾರೆ. ಇಲ್ಲಿ ದೇವರ ಕಂಬಳವನ್ನು ಮುಂದಿನ ಸಂದರ್ಭಗಳಲ್ಲಿ ಮಾಡಲಿ. ಬೆತ್ತದ ಪೆಟ್ಟಿಲ್ಲದ ಕಂಬಳ ಅಂದ್ರೆ ದೇವರ ಕಂಬಳ ಅಂತ ಅರ್ಥ. ಹಾಗಾಗಿ ತುಪ್ಪೆಯಲ್ಲಿ ನಾವು ಇಲ್ಲಿ ಕೃಷಿ ಬದುಕನ್ನು ನೋಡಿದ್ವಿ, ಕಲಿಸಿದ್ರು. ಒಳ್ಳೆ ರೀತಿಯಲ್ಲಿ ನೇಜಿ ನೆಡುವುದನ್ನು ಇಲ್ಲಿಯ ಮಕ್ಕಳೇ ಮಾಡಿದ್ರು. ಅದು ಕೂಡ ನಮ್ಮ ಮುಂದಿನ ಸಂದರ್ಭಗಳಲ್ಲಿ ಡಾಕ್ಟರ್ ಮೋಹನ್ ಆಳ್ವರ ಈ ವಿರಾಸತ್ತಿನ ಮಧ್ಯದಲ್ಲಿ ಅದು ಒಂದು ಕಲೆ ಜನಕ್ಕೆ ಪ್ರಾತ್ಯಕ್ಷಿಕೆಯನ್ನು ತೋರಿಸುವಂತ ಕೆಲಸ ಆಗಬೇಕು. ಇವತ್ತು ಹಡಗಿನಲ್ಲಿ ಜಗತ್ತಿನ ಎಲ್ಲಾ ರಾಷ್ಟ್ರದ ಎಲ್ಲಾ ಜನರು ಮೂಡುಬಿದಿರೆಗೆ ಭೇಟಿ ಕೊಡ್ತಾ ಇದ್ದಾರೆ. ಇನ್ನು 3 ದಿನಗಳ ಸಂದರ್ಭಗಳಲ್ಲಿ ಪ್ರವಾಸೋದ್ಯಮಕ್ಕೆ ಏನು ನಮ್ಮ ಜಿಲ್ಲೆಗೆ ಬರ್ತಾ ಇದ್ದಾರೆ, ಬೇರೆ ಬೇರೆ ಕಡೆಯಿಂದ ಸುಮಾರು 8,000 10,000ದಷ್ಟು ಬಂದು ಅವರು ಬಸ್ಸಿನ ಮೂಲಕ 30-40 ಬಸ್ ಆಗಿದೆ. ಅದಕ್ಕೆ ಎಲ್ಲ ಕಾರಣ ನಿಮ್ಮಂತ ಹೃದಯ ಶ್ರೀಮಂತಿಕೆಯ ವ್ಯಕ್ತಿಗಳು ಇಂತಹ ಸುಂದರವಾದಂತಹ ಕಾರ್ಯಕ್ರಮಗಳ ಆಯೋಜನೆಯನ್ನು ಮಾಡುವುದು ಅಂತ ನಮ್ಮ ಸರ್ವಜ್ಞ ಹೇಳಿದ್ದಾರೆ. ಕೋಟಿ ವಿದ್ಯೆಗಳಲ್ಲಿ ಮೇಟಿ ವಿದ್ಯೆಯೇ ಲೇಸು ಸರ್ವಜ್ಞ ಅಂತ ಹೇಳುತ್ತಾ, ಬೆಕ್ಕು ಮನೆಯೊಳು ಲೇಸು, ಮುಕ್ಕು ಕಲ್ಲಿಗೆ ಲೇಸು, ನಕ್ಕು ನಗಿಸುವ ನುಡಿಲೇಸು, ನಕ್ಕು ನಗಿಸುವ ನುಡಿಲೇಸು, ನುಡಿಸಿರಿಯಲ್ಲಿ ಆ ನಕ್ಕು ನಗಿಸುವ ನುಡಿಯೇ ಇರುವುದರಿಂದ ಸರ್ವಜ್ಞ ಅಂದೇ ಹೇಳಿದ್ದಾನೆ. ಊರಿನ world one of the district, ಎಲ್ಲ ರಾಷ್ಟ್ರದ ಜಗತ್ತಿನ ಎಲ್ಲಾ ಜಿಲ್ಲೆಗಳಲ್ಲಿ ಮಂಗಳೂರು ಭಾರತದಲ್ಲಿ ಒಂದು ಸೇಫೆಸ್ಟ್ ಜಿಲ್ಲೆಯಾಗಿ ಘೋಷಣೆಯಾಗಿದೆ. 2 ದಿನಗಳ ಹಿಂದೆ ಅದನ್ನು ಒಬ್ಬ ಮಂಗಳೂರು ಮೂಲದ ನ್ಯೂಯಾರ್ಕ್ನಲ್ಲಿ UNಗೆ ಹತ್ತಿರ ಇರುವಂತಹ ಮಹಿಳೆಯೊಬ್ಬರು ನಮಗೆ ಶ್ರೀಮತಿ ನೇತಾಜಿ ಕನ್ಸರ್ವೇಟಿವ್ ಪಕ್ಷದವರು ಅನೌನ್ಸ್ ಮಾಡಿದ್ದಾರೆ ಅನ್ನೋದನ್ನು ಹರಿಣಿ ಅನ್ನುವರು, ಮಲ್ಲಿಗೆ ಮಾರುವವರು, ಇದೇ ನಮ್ಮ ಮಂಗಳೂರು ಮೂಲದವರು ತಿಳಿಸಿದ್ದಾರೆ. ಹಾಗಾಗಿ ಡಾಕ್ಟರ್ ಮೋಹನ್ ಆಳ್ವರು ಹೆಮ್ಮೆಯಿಂದ ಹೇಳಬೇಕು, ನಿಮ್ಮ ಸಂಸ್ಥೆ ಕೂಡ ನಮ್ಮಲ್ಲಿ ಕೃಷಿ ಸಮುದಾಯಕ್ಕೆ, ಕೃಷಿ ಬದುಕಿಗೆ ಒಬ್ಬ ಆದರ್ಶರಾಗಿದ್ದಂತ ಡಾಕ್ಟರ್ ಮೋಹನ್ ಆಳ್ವರ ಅಪ್ಪಾಜಿಯವರು ಆನಂದ ಆಳ್ವರು ಒಬ್ಬ ಶ್ರೇಷ್ಠ ಒಕ್ಕಲಿಗರಾಗಿ ಈ ಜಿಲ್ಲೆಗೆ ಒಂದು ದೊಡ್ಡ ಹೆಸರನ್ನು ತಂದುಕೊಟ್ಟಿದ್ದಾರೆ. ಒಂದು ಕೆಲಸ ಇರ್ಬೋದು, ಅದೊಂದು ಅರ್ಥಪೂರ್ಣ ಇರ್ತದೆ. ಅದರ ಮೊದಲ ಧ್ಯೇಯ ಜನಾಕರ್ಷಣೆ ಮತ್ತು ಮನಸ್ಸನ್ನು ಮುದಗೊಳಿಸುವುದು, ಜನಕ್ಕೆ ಯಾವುದು ಅಗತ್ಯ ಇದೆ ಅದನ್ನು ಕೊಡುವುದು ಇರುತ್ತೆ ಹೊರತು ಯಾವುದೇ ರೀತಿಯ ವಾಣಿಜ್ಯದ ಉದ್ದೇಶ ಇರುವುದಿಲ್ಲ. ಇದರಿಂದಾಗಿ ಇದು ಹೆಚ್ಚು ಹೆಚ್ಚು ಜನಪ್ರಿಯ ಆಗಿ ಇವತ್ತು ಕೇವಲ ಒಂದು ಗ್ರಾಮ ಮಟ್ಟಕ್ಕೆ, ತಾಲೂಕು ಮಟ್ಟಕ್ಕೆ, ಜಿಲ್ಲಾ ಮಟ್ಟಕ್ಕೆ ಇದ್ದ ಎಲ್ಲ ಭಾರತೀಯರು, ನಮ್ಮಲ್ಲಿ ಅನೇಕ ಜನಗಳು, ಅನೇಕ ಜಾತಿ, ಅನೇಕ ಧರ್ಮದವರಿದ್ದೇವೆ. ಸುಮಾರು 55ಕ್ಕೂ ಹೆಚ್ಚು ಜನ ಇವತ್ತು ಎಲ್ಲ ಜಾತಿ ಮತ ಧರ್ಮದವರು ಕೃಷಿಗೆ ಬಹಳ ದೊಡ್ಡ ಒತ್ತನ್ನು ಕೊಟ್ಟಿದ್ರು. ಹಾಗಾಗಿ ಈ ಕೃಷಿ ಪ್ರಧಾನವಾದಂಥ ಈ ಭಾರತ ಕೃಷಿಯಲ್ಲಿ ನಮಗೆ ಹೆಚ್ಚು ಲಾಭ ಇಲ್ಲದಿದ್ದರೂ ಅದು ಜೀವನೋತ್ಸವವನ್ನು ಹೆಚ್ಚಿಸ್ತದೆ ಮತ್ತು ನಮ್ಮ ಆಹಾರದ ಅನ್ನಮಯ ಕೋಶವನ್ನು ಅರಳಿಸ್ತದೆ ಅನ್ನುವ ಕಾರಣಕ್ಕೆ ಅದಕ್ಕೆ ಲಾಭದ ಉದ್ದೇಶ ಇಲ್ಲದೆ, ಯಾವುದೇ ರೀತಿಯ ಲಾಭದ ಉದ್ದೇಶ ಇಲ್ಲದೆ ಬದುಕುವ ಕಲೆಯಾಗಿ ಅದನ್ನು ಬೆಳೆಸಿದರು. ಪ್ರಾಯಶಃ ಡಾಕ್ಟರ್ ಮೋಹನ್ ರಾಜ್ಯದ ಮಟ್ಟಕ್ಕೆ ವಿಸ್ತರಿಸಿದೆ, ರಾಷ್ಟ್ರೀಯ ಮಟ್ಟದ ಕಾರ್ಯಕ್ರಮಗಳನ್ನು ಕೊಡ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದ ವ್ಯವಸ್ಥೆ ಇಲ್ಲಿ ಅಡಗಿದೆ ಅನ್ನೋದು ನಮಗೆಲ್ಲ ಹೆಮ್ಮೆಯ ವಿಚಾರ. ಇತ್ತೀಚೆಗೆ ನವೆಂಬರ್ನಿಂದ ದೇಶ ವಿದೇಶದಿಂದ ನಮ್ಮ ಮಂಗಳೂರು ಒಂದು ಸುರಕ್ಷಿತ ನಗರ ಅಂತ UNO ಅವರು 2 ದಿನಗಳ ಹಿಂದೆ ಘೋಷಿಸಿದ್ರು. ಎಲ್ಲ ಶಿಕ್ಷಣ ಸಂಸ್ಥೆಯವರು ಮತ್ತು ಮಾಧ್ಯಮದವರು ಇದನ್ನು ಹೆಚ್ಚು ಪರಿಗಣಿಸಲೇ ಇಲ್ಲ. ಆದರೆ ಇದರ ಲಾಭ ಹೋಗುವುದು ಶಿಕ್ಷಣ ಸಂಸ್ಥೆಗಳಿಗೆ. ನೀವೆಲ್ಲ ಎಚ್ಚೆತ್ತುಕೊಂಡು ಆ UNO ಕೊಟ್ಟ ವರದಿಯನ್ನು ಎಲ್ಲ ದಕ್ಷಿಣ ಕನ್ನಡದ ಶಿಕ್ಷಣ ಸಂಸ್ಥೆಯವರು ಹೇಳಿದ ಕಾರಣದಿಂದ ನಮ್ಮ ಹತ್ತಿರದ ಬೋರ್ಗುಡ್ಡೆಯಾಗಿದ್ದಂತಹ ಒಂದು ಪ್ರದೇಶವನ್ನ, ಪುತ್ತಿಗೆಯನ್ನ ಅರಸರ ಕಾಲದ ಈ ಒಂದು ವಿಶಿಷ್ಟವಾದಂತಹ ಎತ್ತರವಾದಂತಹ ಗುಡ್ಡವನ್ನ ಬಹಳ ಸುಂದರವಾದಂತಹ ಒಂದು ಫಲ ಪ್ರದರ್ಶನಗಳನ್ನು ಕೊಡುವುದಕ್ಕಂತ ನಂದನವನವನ್ನಾಗಿ ಮಾಡಿದಂತಹ ಡಾಕ್ಟರ್ ಮೋಹನ್ ಆಳ್ವರಿಗೆ ವಿಶೇಷ ಅಭಿನಂದನೆಗಳನ್ನು ಮೊಟ್ಟ ಮೊದಲನೇದಾಗಿ ಹೇಳುತ್ತಾ, ಮನುಗಳ ಕಾಲದಲ್ಲಿ ಭಗವಾನ್ ನಾಭಿರಾಯರ ಪುತ್ರರಾಗಿ ವಾಣಿಜ್ಯ, ವಿದ್ಯಾ, ಶಿಲ್ಪಕಲೆಗಳನ್ನು ಬೋಧಿಸಿದ್ರು ಮತ್ತು ಆ ನಾಡು ಸಾಮರಸ್ಯದಿಂದ, ಉದ್ಯೋಗದಲ್ಲೂ ಕೂಡ ಸಾಮರಸ್ಯತೆಯಿಂದ ಬದುಕುವ ಕಲೆಯನ್ನು ಕೊಟ್ಟರು ಅನ್ನುವುದನ್ನು ಮಾರ್ಕಾಂಡೇಯ ಪುರಾಣದಲ್ಲಿ, ವಾಯು ಪುರಾಣದಲ್ಲಿ, ಜೈನ ಪುರಾಣಗಳಲ್ಲಿ ತಿಳಿಸು.
ವಯೋವೃದ್ಧರು ಅವರ ಆಶೀರ್ವಾದ ನಮಗೆ ಬೇಕು. ಎಲ್ಲ ಇದ್ದುಕೊಂಡು ಇದು ನಡೆಯುವಂಥ ಮೇಳ, ಇಂಥ ಮೇಳದಲ್ಲಿ ತಾವೆಲ್ಲ ಭಾಗವಹಿಸಬೇಕು ಅಂತ ಹೇಳಿ ಇವತ್ತು ಸಂಜೆ ಹೊತ್ತಿನಲ್ಲಿ ನಮ್ಮ ಗವರ್ನರ್ ಬಂದು ಉದ್ಘಾಟನೆ ಮಾಡಲಿಕ್ಕಿದ್ದಾರೆ. ನಮ್ಮ ಕಾವಂದರು ಬಂದು ಅಧ್ಯಕ್ಷತೆ ವಹಿಸಿಕೊಂಡು ಆಶೀರ್ವಾದ ಮಾಡಲಿಕ್ಕಿದ್ದಾರೆ. ತಾವೆಲ್ಲರೂ ಈ ಕಾರ್ಯಕ್ರಮಗಳಿಗೆ ನಮಗೆ ಬಹಳ ದೊಡ್ಡ ಉಪಕಾರವನ್ನು ಮಾಡಿದ್ದಾರೆ. ಅವರ ಮಾರ್ಗದರ್ಶನದಲ್ಲಿ ನಮ್ಮ ಇಲ್ಲಿಯ ಛಾಯಾಚಿತ್ರಕಾರರಂಥ ಪೂರ್ಣ ಇರ್ಬೋದು, ಆಸ್ಟ್ರೋ ಮೋಹನ್ ರವರು ಇರ್ಬೋದು, ಇವರೆಲ್ಲ ಸೇರಿಕೊಂಡು ಇದೊಂದು ಬಹಳ ದೊಡ್ಡ ಬೃಹತ್ ಆಕಾರದ ಒಂದು ಛಾಯಾಚಿತ್ರದ ಪ್ರದರ್ಶನ ಆಗ್ತಾ ಇದೆ. ಇವತ್ತು ಚಿತ್ರಕಲೆ ಮತ್ತು ಕಲಾಕೃತಿ, ಛಾಯಾಚಿತ್ರ, ಕರಕುಶಲ, ಪ್ರಾಚ್ಯ ವಸ್ತುಗಳು ಕೂಡ ನಾವು ಹೇಗೆ ಕೃಷಿಕರಿಗೆ ವಿಶೇಷವಾದಂಥ ಒತ್ತನ್ನು ಕೊಡ್ತೇವ, ಹೇಗೆ ನಮ್ಮ ಯೋಧರಿಗೆ ನಾವು ವಿಶೇಷವಾಗಿ ಒತ್ತನ್ನು ಕೊಡ್ತೇವ, ಅದೇ ರೀತಿ ಇವತ್ತು ಇಂಥ ಕಲಾವಿದರಿಗೂ ಕಲಾಕಾರರಿಗೂ ನಾವು ಗೌರವ ಕೊಡಬೇಕಾದ ನಮ್ಮ ಕರ್ತವ್ಯ. ಇಡೀ ಜಗತ್ತಿನಲ್ಲಿ ನಮ್ಮ ದೇಶವನ್ನು ಕಲೆಯಲ್ಲಿ ಬಿಂಬಿಸಿದಂಥ ಕಲಾವಿದರಿದ್ದಾರೆ. ಅದಕ್ಕಾಗಿ ಬಹಳಷ್ಟು ಕಲಾಕೃತಿಗಳನ್ನು ಮಾಡಿ ಇವತ್ತು ಕರಕುಶಲವನ್ನು ಕೂಡ ಇಡೀ ದೇಶದ ಕರಕುಶಲಗಳು ಇಲ್ಲಿ ಬಂದು ಅದರ ಪ್ರದರ್ಶನವನ್ನು ಇಡುವ ಜೊತೆ ಛಾಯಾಚಿತ್ರದ ಇದು ಇಲ್ಲಿ ನಾನು ಉಲ್ಲೇಖ ಮಾಡಲೇಬೇಕು. ಛಾಯಾಚಿತ್ರವಾಗುವಾಗ ಬಹಳ ಮುಖ್ಯವಾಗಿ ಎನ್ವೈರ್ಮೆಂಟನ್ನು ಮತ್ತು ಪ್ರಾಣಿ ಪಕ್ಷಿ ಇದೇ ನಮ್ಮ ಆಶಯ. ಈ ಎಲ್ಲ ಮೇಳಗಳು ಇವತ್ತೀಗ ಉದ್ಘಾಟನೆ ಆಗಿ ಇನ್ನು 4 ದಿವಸದ ಕಾಲ ಇಲ್ಲಿ ಇರಲಿಕ್ಕಿದೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.